ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ 22, ಶ್ರೀ ಸಿದ್ಧಾರ್ಥ ಎಜುಕೇಷನ್ ಸೊಸೈಟಿ ರವರ ನೂತನ ಶಾಲೆ ಕ್ವೆಸ್ಟ್ ಅಕಾಡೆಮಿ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ಶಾಸಕರಾದ ತನ್ವೀರ್ ಸೇಠ್, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಅಧ್ಯಕ್ಷರಾದ ಡಾಕ್ಟರ್ ಜಿ ಪರಮೇಶ್ವರ್, ನಿರ್ದೇಶಕರಾದ ಶ್ರೀಮತಿ ಕನ್ನಿಕಾ ಪರಮೇಶ್ವರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಪರಮ ಪೂಜ್ಯ ತಂದೆಯವರು ದಿವಂಗತ ಶ್ರೀ ಎಚ್.ಎಂ. ಗಂಗಾಧರಯ್ಯನವರು ಒಬ್ಬ ಸಾಮಾನ್ಯ ಡ್ರಾಯಿಂಗ್ ಟೀಚರ್. ಅವರು ತನ್ನ ವೃತ್ತಿಯನ್ನು ಬಿಟ್ಟು ರಾಜಕೀಯಕ್ಕೆ ಪ್ರವೇಶ ಮಾಡ್ತಾರೆ 1952ರಲ್ಲಿ. 52ರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಿಂದ ಸ್ಥಳೀಯ ಸಂಸ್ಥೆಗೆ ವಿಧಾನ ಪರಿಷತ್ತಿಗೆ ಆಯ್ಕೆ ಆಗ್ತಾರೆ. ಆ ಸಂದರ್ಭದಲ್ಲಿ ಆ 5 ವರ್ಷಗಳಲ್ಲಿ ನಡೆದಂತಹ ಅನೇಕ ಘಟನೆಗಳನ್ನು ಬಹಳ ಸೂಕ್ಷ್ಮತೆಯಿಂದ ಅವರು ಅನುಭವಿಸಿ, ಈ ರಾಜಕೀಯ ನನಗೆ ಸಲ್ಲೋದಿಲ್ಲ, ರಾಜಕೀಯ ನನಗೆ ಆಗೋದಿಲ್ಲ ಅಂತ ಹೇಳಿ ರಾಜಕೀಯವನ್ನ ಬಿಡ್ತಕ್ಕಂಥ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಅದಾದ ಮೇಲೆ ಮಹಾತ್ಮ ಗಾಂಧೀಜಿಯವರನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಭೇಟಿ ಮಾಡಿದ ನಂತರ ಅವರಿಗಾದಂಥ ಮನಸ್ಸಿನ ಪರಿವರ್ತನೆ ಅವರಿಗೆ ಅನೇಕ ಗೊಂದಲಗಳನ್ನು ಸೃಷ್ಟಿ ಮಾಡುತ್ತದೆ. ಆ ಸಂದರ್ಭದಲ್ಲಿ ನಮ್ಮ ಊರಾದಂಥ ಗೊಲ್ಲಹಳ್ಳಿ, ಇವತ್ತು ನಾವು ಅದನ್ನು ಸಿದ್ಧಾರ್ಥ ನಗರ ಅಂತ ಹೇಳಿ ಮಾಡಿದ್ದೇವೆ. ಆ ಗೊಲ್ಲಹಳ್ಳಿಯಲ್ಲಿ ಪಾದಯಾತ್ರೆಯ ಮೂಲಕ ನಮಗೆ ವಿನೋಬಾ ಭಾವೆಯವರು ಆಗಮಿಸ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಒಂದು ವಾರ ಅವರು ತಂಗಿರ್ತಾರೆ. ಬಹುಶಃ ನಾನು 3 ವರ್ಷದ ಮಗು ಇರ್ಬೋದು. ಆ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ತೀರಿ ಹೋಗಿದ್ದಾರೆ. ಹರಿಜನರ ಕೆಲಸ ಕಾರ್ಯಗಳು, ಅವರಿಗೆ ಕಾರ್ಯಕ್ರಮಗಳನ್ನು ಮಾಡುವಂಥವ್ರು ಯಾರೂ ಇಲ್ಲ. ಹಾಗಾಗಿ ನೀವು ಈ ಪಾದಯಾತ್ರೆಯ ಜೊತೆಯಲ್ಲಿ ನೀವು ತೆಗೆದುಕೊಳ್ಳಿ ಅಂತ ಹೇಳಿ ನಮ್ಮ ತಂದೆಯವರು ಅವರನ್ನ ವಿನಂತಿ ಮಾಡ್ತಾರೆ. ಆಗ ಅವರಿಗೆ ಬುದ್ಧಿವಾದ ಹೇಳಿದ್ದು, ನಾನು ಮಾಡೋದಲ್ಲ, ನೀವು ಆ ಕೆಲಸ ಕಾರ್ಯಗಳನ್ನ ತೆಗೆದುಕೊಳ್ಳಿ ಅಂತ ಹೇಳಿ ನಮ್ಮ ತಂದೆಯವರಿಗೆ ಅವರು ಉಪದೇಶ ಮಾಡ್ತಾರೆ.
ಅವತ್ತೇ ಸನ್ಮಾನ್ಯ ದಿವಂಗತ ಗಂಗಾಧರಯ್ಯನವರು ಸಾರ್ವಜನಿಕ ಬದುಕಿಗೆ ಕಾಲಿಡ್ತಾರೆ. ಅಲ್ಲಿಂದ 1959ರಲ್ಲಿ ಗೊಲ್ಲಹಳ್ಳಿಯಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಅದು ದನಿನ ಕೊಟ್ಟಿಗೆಯಲ್ಲಿ, ದನಗಳನ್ನ ಕಟ್ಟುವಂತ ಕೊಟ್ಟಿಗೆಯಲ್ಲಿ ಆ ಶಾಲೆಯನ್ನ ಪ್ರಾರಂಭ ಮಾಡ್ತಾರೆ. ಸ್ನೇಹಿತರೆ, 65 ವರ್ಷದ ನಂತರ ಸಿದ್ಧಾರ್ಥ ಸಂಸ್ಥೆ ದನದ ಕೊಟ್ಟಿಗೆಯಲ್ಲಿ ಪ್ರಾರಂಭವಾದದ್ದು ಇವತ್ತು 85 ಸಂಸ್ಥೆಗಳನ್ನ ಇಡೀ ರಾಜ್ಯದಲ್ಲಿ ಹೊಂದಿದೆ. ಲಕ್ಷಾಂತರ ವಿದ್ಯಾರ್ಥಿಗಳು ಪದವಿಯನ್ನ ಪಡೆದಿದ್ದಾರೆ. ಸುಮಾರು 36,000 ಇಂಜಿನಿಯರ್ಗಳು ಗ್ರಾಜ್ಯುಯೇಟ್ ಆಗಿ ನಮ್ಮ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಹೊರಗಡೆ ಹೋಗಿದ್ದಾರೆ. ಇಡೀ ಪ್ರಪಂಚದಾದ್ಯಂತ ಅವರು ಕೆಲಸ ಮಾಡ್ತಿದ್ದಾರೆ. ಸುಮಾರು 6,000 ಡಾಕ್ಟರ್ಗಳು ಈಗಾಗಲೇ ಅವರ ಜೀವನವನ್ನ ಕಟ್ಕೊಂಡಿದ್ದಾರೆ, ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ. ಸಾವಿರಾರು ಜನ ಪದವೀಧರರಾಗಿದ್ದಾರೆ, ಲಕ್ಷಾಂತರ ಗ್ರಾಜ್ಯುಯೇಟ್ಸ್ಗಳಾಗಿದ್ದಾರೆ. ಇದೆಲ್ಲ ಸಾಧ್ಯ ಆಗಿದ್ದು ಸನ್ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಂತೆ ಶಿಕ್ಷಣ ಸಮಾಜವನ್ನ ಬದಲು ಮಾಡುತ್ತೆ, ದೇಶವನ್ನ ಬದಲು ಮಾಡುತ್ತೆ ಮತ್ತು ಮನುಷ್ಯನನ್ನ ಬದಲು ಮಾಡುತ್ತೆ ಅಂತ ಹೇಳಿ ಆ ಶಿಕ್ಷಣದ ಕಾರ್ಯವನ್ನ ಕೈಗೆತ್ತಿಕೊಂಡು ಇಲ್ಲಿಯವರೆಗೂ ಬಂದಿದ್ದಾರೆ. ನಾವೆಲ್ಲರೂ ನಿಮಿತ್ತ ಮಾತ್ರ. ನಾನು ಮರೆಯೋದಕ್ಕಾಗೋದಿಲ್ಲ, ನನ್ನ ಸಹೋದರ ಡಾಕ್ಟರ್ ಜಿ ಶಿವಪ್ರಸಾದ್ ಒಬ್ಬ ಆಪ್ತಮಾಲಜಿಸ್ಟ್ ಆಗಿ 30 ವರ್ಷ ಸತತವಾಗಿ ಎಲ್ಲಿಯೂ ಕೂಡ ಒಂದು ದಿವಸನೂ ಕೂಡ ತಪ್ಪಿಸ್ಕೊಳ್ಳದೆ ಸಿದ್ಧಾರ್ಥ ವೈದ್ಯಕೀಯ ಕಾಲೇಜನ್ನ ನಡೆಸಿ ಇವತ್ತು ನಮ್ಮನ್ನ ಅಗಲಿ ಹೋಗಿದ್ದಾರೆ. ಇವರ ನೆನಪುಗಳು ನನಗೆ ಒಂದು ರೀತಿಯಲ್ಲಿ ಪ್ರೇರೇಪಣೆ ಮತ್ತು ಶಕ್ತಿಯಾಗಿ ಇವತ್ತು ನನ್ನ ಜೊತೆಯಲ್ಲಿ ನಿಂತಿದ್ದಾವೆ. ಮಾನ್ಯ ಮುಖ್ಯಮಂತ್ರಿಗಳು ಬರುವಾಗ ದಾರಿಯಲ್ಲಿ ನಮ್ಮ ತಂದೆ ಮತ್ತು ತಾಯಿಯ ಫೋಟೋಗೆ ಹೂವನ್ನು ಹಾಕಿದ್ರು, ಪುಷ್ಪ ಸಮರ್ಪಣೆ ಮಾಡಿದ್ರು. ಬಹುಶಃ ನನ್ನ ತಾಯಿ ನಮ್ಮ ತಂದೆಯ ಜೊತೆಯಲ್ಲಿ ನಿಂತ್ಕೊಂಡು ಅನಕ್ಷರಸ್ಥೆ ಆದ್ರೂ ಕೂಡ ಗಂಗಾಧರನವರ ಜೊತೆಯಲ್ಲಿ ನಿಂತು ಈ ಸಂಸ್ಥೆಯನ್ನ ಕಟ್ಟೋದ್ರಲ್ಲಿ ಅವರ ಶ್ರಮನೂ ಕೂಡ ಇದೆ ಅಂತ ಹೇಳಿ ನಾನು ನೆನಪು ಮಾಡ್ಕೊಳ್ತೇನೆ. ಸ್ನೇಹಿತರೆ, ನಾವು ಸುಮಾರು 40 ಹೈಸ್ಕೂಲ್ಗಳನ್ನ ಮಾಡಿದ್ದೇವೆ. ಆ ಎಲ್ಲ ಶಾಲೆಗಳು ಗ್ರಾಮಾಂತರದಲ್ಲಿದ್ದಾವೆ. ಯಾವ ಶಾಲೆಯೂ ಕೂಡ ಪಟ್ಟಣದಲ್ಲಿ ನಾವು ಕಾನ್ವೆಂಟ್ ಎಜುಕೇಶನ್ ಅನ್ನ ಮಾಡೋದಕ್ಕೆ ಹೋಗಿರ್ಲಿಲ್ಲ. ಆದ್ರೆ ಆಧುನಿಕ ಜಗತ್ತು ಬದಲಾಗ್ತಾ ಇದೆ, ಶಿಕ್ಷಣದ ವ್ಯವಸ್ಥೆ ಬದಲಾಗ್ತಾ ಇದೆ. ಅದಕ್ಕಾಗಿ ಈ ಜಾಗವನ್ನ mysuru ಇನ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯವರು ಸುಮಾರು 25 ವರ್ಷದ ಹಿಂದೆ ನಮಗೆ ಕೊಟ್ಟಿದ್ರು. ನಾವು ಯಾವುದನ್ನು ಕಟ್ಟಡ ಕಟ್ಟೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ, ಯಾಕೆಂದ್ರೆ ನಮಗೆ ಫಿಸಿಕಲಿ ಹ್ಯಾಂಡ್ ಓವರ್ ಮಾಡಿರ್ಲಿಲ್ಲ. ಜೊತೆಗೆ ಇಲ್ಲಿ ಯಾರ್ಯಾರೋ ಮನೆಗಳನ್ನೆಲ್ಲ ಸಣ್ಣ ಪುಟ್ಟದಲ್ಲಿ ಕಟ್ಕೊಂಡಿದ್ರು. ಆ ನಂತರ ಅವರನ್ನ ತೆರವು ಮಾಡಿಸಿ ಈ ಸಂಸ್ಥೆಯನ್ನ ಕಟ್ಟಬೇಕು, ಶಾಲೆಯನ್ನ ಕಟ್ಟಬೇಕು ಅಂತೇಳಿ ನಾನು ನನ್ನ ಶ್ರೀಮತಿಯವರು ತೀರ್ಮಾನ ಮಾಡಿದ್ರು. ನಮ್ಮ ಆಡಳಿತ ಮಂಡಳಿ ಕೂಡ ಇದಕ್ಕೆ ಒಪ್ಪಿಗೆಯನ್ನ ಕೊಡೋದ್ರ ಮೂಲಕ ನಮಗೆ ಈ ಸಂಸ್ಥೆಯನ್ನ ಕಟ್ಟಬೇಕು ಅಂತ ಹೇಳಿ ಹೇಳಿದ್ರು. ಬಹಳ ಸುಂದರವಾಗಿ ಈ ಕಟ್ಟಡವನ್ನ ಕಟ್ಟಿದ್ದೇವೆ. ಈ ಶಾಲೆ ಹೆಸರು ಏನಿಡಬೇಕು ಅಂತ ಸಿದ್ಧಾರ್ಥ ಸಂಸ್ಥೆ, ಈಗಾಗಲೇ ಸಿದ್ಧಾರ್ಥ ಸಂಸ್ಥೆ ಪ್ರಖ್ಯಾತಿ ಆಗಿದೆ. ಅದರ ಜೊತೆ ಜೊತೆಯಾಗಿ ಒಂದು ಆಧುನಿಕವಾದ ಹೆಸರನ್ನ ಇಡೋಣ ಅಂತೇಳಿ ಅನ್ವೇಷಣೆ ಮನುಷ್ಯನ ಜೀವನದಲ್ಲಿ ಹೊಂದಿಕೊಂಡು ಹೋಗುವಂಥದ್ದು. ಅನ್ವೇಷಣೆ ಅಂದ್ರೆ ಕ್ವೆಸ್ಟ್ ಅಕಾಡೆಮಿ ಅಂತ ಹೇಳಿ ನಾವು ಈ ಸಂಸ್ಥೆಯನ್ನ ಹೆಸರಿಟ್ಟಿದ್ದೇವೆ. ಅದೇ ಅನ್ವೇಷಣೆ, ಹುಡುಕ್ಬೇಕು, ನೀವು ಕಲಿಯೋದನ್ನ ಹುಡುಕಿ ಕಲಿಬೇಕು ಅನ್ನುವಂಥ ಅರ್ಥ ಬರುವಂತ ರೀತಿಯಲ್ಲಿ ಇವತ್ತು ನಾವು ಈ ಕ್ವೆಸ್ಟ್ ಅಕಾಡೆಮಿ ಅಂತ ಹೇಳಿ ಹೆಸರಿಟ್ಟಿದ್ದೇವೆ.
ಮತ್ತು ಚಾರಿತ್ರಿಕವಾದಂಥ ನಡೆ ಈ ಸಂಸ್ಥೆಯನ್ನು ಕಟ್ಟುವಲ್ಲಿ ಇದೆ ಅನ್ನೋದನ್ನ ನಮಗೆ ಗೊತ್ತಾಗುತ್ತೆ. ನಾನು ಫಸ್ಟು 1985ನಲ್ಲಿ MLA ಆಗಿದ್ದೆ. ಅವ್ರು ಡಾಕ್ಟ್ರು 1989ನಲ್ಲಿ MLA ಆದರು. ಏಜಲ್ಲಿ ಅವರು ಸೀನಿಯರು, ಪಾಲಿಟಿಕ್ಸಲ್ಲಿ ನಾನು ಸೀನಿಯರ್. ನಾನು 85ರಲ್ಲಿ MLA ಆಗಿದ್ದಾಗ ಅವರ ತಂದೆಯವರು ನಮ್ಮ ಪೂಜ್ಯ ಗಂಗಾಧರವರು ನನ್ನ ರೂಮ್ಗೆ ಬಂದಿದ್ದರು. ನಮ್ಮ ಗುರುಗಳಾದಂಥ ಬಿ ರಾಚಯ್ಯನವರು ಅವರು ಆರೋಗ್ಯ ಮಂತ್ರಿ ಆಗಿದ್ರು. ಅವ್ರಿಗೆ ಒಂದು ಮೆಡಿಕಲ್ ಕಾಲೇಜ್ ಬೇಕು ಅಂತೇಳಿ ಅವರನ್ನ ಕೇಳಿದ್ರು. ಅವರು ತುಂಬಾ ಖಡಕ್ ರಾಜಕಾರಣಿ. ಅವ್ರು ಏನೇನು ಹೇಳಬೇಕು ಹಿಂದೆ ಮುಂದೆ ನೋಡಿದ್ರೆ ನೇರವಾಗಿ ಹೇಳ್ಬಿಡ್ತಾ ಇದ್ರು. ಆಮೇಲೆ ಅವರು ನನ್ನ ಹತ್ರ ಬಂದು ನಮ್ಮ ರೂಮ್ ಬಂದು ನಮ್ಮ ರೂಮಲ್ಲೇ ಮಲಗಿದ್ರು. ನಾವೆಲ್ಲ ಸೇರಿ ಒಂದು ವೈದ್ಯಕೀಯ ಕಾಲೇಜ್ ಸ್ಥಾಪನೆ ಮಾಡಬೇಕು ಅಂತ ನನ್ಗೆ ಹೇಳಿದ್ಮೇಲೆ ನಾನು ಅವತ್ತೇ ಅವ್ರು ಫಸ್ಟ್ ಭೇಟಿ ಆಗಿದ್ದು. ನಾನು ಒಂದು ಲೆಟರ್ ತಗೊಂಡು 27 ಜನ MLAಗಳ ಕೈಲಿ ಸಹಿ ಮಾಡಿಸಿ ಒಂದು ಮೆಡಿಕಲ್ ಕಾಲೇಜ್ ಕೊಡಿ, ಯಜಮಾನರು ಪಾದಯಾತ್ರೆ ಮಾಡಿ ರಾಗಿ ಅಕ್ಕಿ ಜೋಳ ವಸೂಲು ಮಾಡಿ ಸಂಸ್ಥೆ ಕಟ್ಟಿದ್ದಾರೆ ಅಂತ ಹೇಳಿ ಆ ಪತ್ರನ ಅವ್ರು ಕೊಟ್ಟರು. ತದನಂತರ ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರದೇ ಆದಂಥ ವ್ಯಕ್ತಿತ್ವ, ಅವರ ಬದ್ಧತೆ, ಶಿಕ್ಷಣದ ಬಗ್ಗೆ ಅವ್ರಿಗಿದ್ದಂಥ ಪ್ರೇಮ ಮತ್ತು ಮಹತ್ವವನ್ನು ಅರಿತು ಸಂಸ್ಥೆಯನ್ನು ಕಟ್ಟಿ 87 ಸಂಸ್ಥೆಗಳಿಂದ ಲಕ್ಷಾಂತರ ಜನ ಗ್ರ್ಯಾಜುಯೇಟ್ಸು, 30,000 ಇಂಜಿನಿಯರ್ಸು, 6,000 ಡಾಕ್ಟರ್ಸ್ ಇದ್ದಾರೆ ಅಂದರೆ ಎಷ್ಟೊಂದು ಬದಲಾವಣೆಗಳನ್ನು ಶಿಕ್ಷಣದ ಮೂಲಕ ತಂದಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.